ನಾಳೆ ಬೆಳಿಗ್ಗೆ ಎದ್ರೆ ರಾಮನ ಪಟ್ಟಾಭಿಷೇಕ. ಇಡೀ ಅಯೋಧ್ಯೆ ಸಡಗರದಿಂದ ಸಜ್ಜಾಗ್ತಾ ಇರುತ್ತೆ. ದಶರಥ ಖುಷಿಯಿಂದ ಓಡಾಡ್ತಾ ಇರ್ತಾರೆ. ಕೌಸಲ್ಯ, ಸುಮಿತ್ರೆ, ಕೈಕೇಯಿ ಸಡಗರದಿಂದ ತಯಾರಾಗ್ತಾ ಇರ್ತಾರೆ. ಆಗ ಮಂಥರ ಬರ್ತಾಳೆ. ಮಂಥರೆ ಕೈಕೇಯಿಯ ಸೇವಕಿ. ಏನ್ ಮಾಡ್ತಾ ಇದೀಯಾ ಅಂತ ಕೈಕೇಯಿ ಕೇಳ್ತಾಳೆ. ನಾಳೆ ರಾಮನ ಪಟ್ಟಾಭಿಷೇಕ, ಅದಕ್ಕೆ ತಯಾರಾಗ್ತಾ ಇದೀವಿ. ರಾಮನ ಪಟ್ಟಾಭಿಷೇಕಕ್ಕೆ ತಯಾರಾಗ್ತಾ ಇದೀಯಾ? ಏನ್ ಸಿಗುತ್ತೆ ರಾಮ ರಾಜ ಆದ್ರೆ ನಿನಗೆ, ಭರತನಿಗೆ? ರಾಮನ ಮಕ್ಕಳು ಮತ್ತೆ ರಾಜರಾಗ್ತಾರೆ, ಭರತನ ಮಕ್ಕಳಿಗೆ ಏನ್ ಸಿಗುತ್ತೆ? ಯಾರಿಗ್ ಗೊತ್ತು, ಸಿಂಹಾಸನ ಎಲ್ಲಿ ಬಂದು ಕೇಳ್ತಾನೋ ಅಂತ ಭರತನ ರಾಮ ಕೊಂದ್ರು ಕೊಂದ್ಬಿಟ್ಟ ಅಂತ. ಕೈಕೇಯಿಗೆ ಭಯ ಆಗತ್ತೆ. ಏನ್ ಮಾಡೋದೀಗ? ದಶರಥ ಎರಡು ವರ ಕೊಟ್ಟಿದ್ದಾನೆ, ಅಕ್ಕ ಇದೆಯಾ, ಹೋಗಿ ಕೇಳು ಅಂತಾರೆ. ಅವಳು ಹೇಳಿರೋ ಪ್ರಕಾರನೇ ಬಂದು ಕೇಳ್ತಾಳೆ. ನೀವು ನಂಗೆ ಎರಡು ವರ ಕೊಟ್ಟಿದ್ರಲ್ಲ, ಅದ್ರ ಪ್ರಕಾರ ರಾಮನ ವನವಾಸಕ್ಕೆ ಕಳಿಸ್ಬಿಡಿ, ಭರತನ ರಾಜ ಮಾಡ್ಬಿಡಿ ಅಂತ. ದಶರಥ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತಾನೆ, ಕೈಕೇಯಿ ಅರ್ಥ ಮಾಡ್ಕೊಳ್ಳೋದಿಲ್ಲ. ರಾಮಂಗೂ ಕೈಕೇಯಿನೇ ಹೇಳ್ತಾರೆ. ರಾಮ ಭಕ್ತಿಯಿಂದ ಹೊರಟೋಗ್ತಾನೆ. ಅಯೋಧ್ಯೆ ಅನಾಥವಾಗೋಗುತ್ತೆ. ದಶರಥ ನೋವಿಂದ ಸತ್ತೋಗ್ತಾನೆ. ರಾಣಿಯರ್ ವಿಧವೆಯರಾಗ್ತಾರೆ. ಭರತ ತಾಯಿ ಮೇಲಿನ ಪ್ರೀತಿ ಕಳ್ಕೊಳ್ತಾನೆ. ಅಣ್ಣನ ಚಪ್ಪಲಿ ಇಟ್ಟು ಸಿಂಹ ರಾಜ್ಯಭಾರ ನಡೆಸ್ತಾನೆ. ಎಲ್ಲರಿಗೂ ನೋವಾಗತ್ತೆ. ನಮ್ಮ ಜೀವನದಲ್ಲೂ ಮಂಥರೆಯರಿರ್ತಾರೆ. ನಮ್ಮ ಮನಸ್ಸಿಗೆ ವಿಷ ತುಂಬೋಕೆ ಪ್ರಯತ್ನ ಪಡ್ತಾರೆ. ನಮ್ಮ ಕುಟುಂಬದ ಬಗ್ಗೆ ಯಾರು ಮಾತಾಡ್ಬೇಕಾದ್ರೆ ನಾವು ಮಾತಾಡೋಕ್ ಬಿಡಬಾರ್ದು. ವಿಷ ತುಂಬ್ತಾ ಇದ್ದಾರ, ಯೋಚನೆ ಮಾಡಬೇಕು. ಇಲ್ಲ ಅಂತಂದ್ರೆ ಪ್ರತಿ ಸರಿ ಅವ್ರು ಮಾತಾಡಿದಾಗ ಕೋಟೆಯಿಂದ ಒಂದೊಂದು ಇಟ್ಟಿಗೆ ತೆಗೆದ ಹಾಗೆ ನೋಡ್ತಾ ನೋಡ್ತಾ ಕೋಟೆ ಬಿದ್ದೋಗುತ್ತೆ, ಕೆಳಗಡೆ ಇದ್ದವರೆಲ್ಲ ಸತ್ತು ಹೋಗ್ತಾರೆ. ನಿಮ್ಮ ಜೀವನದಲ್ಲಿ ಯಾರು ಅಂತಹ ಮಂಥರೆಯರಿದ್ದಾರಾ ಅಥವಾ ನಿಮ್ಮ ಕುಟುಂಬಸ್ಥರ ಜೀವನದಲ್ಲಿ? ನೋಡಿ, ಯೋಚನೆ ಮಾಡಿ.